ಸಾಗರದ KSRTC ಬಸ್ ನಿಲ್ದಾಣದಲ್ಲಿ ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶೌಚಾಲಯದ ನೀರು ಹಲವಾರು ದಿನಗಳಿಂದ ಬಸ್ ಸ್ಟ್ಯಾಂಡ್ನ ಸುತ್ತಮುತ್ತ ಹರಿತಾ ಇದೆ. ಹೋಟೆಲ್ಗಳವರು ತ್ಯಾಜ್ಯಗಳನ್ನ ಹಾಕ್ತಿದ್ದಾರೆ. ಇವೆಲ್ಲದರ ಪರಿಣಾಮ ಗಬ್ಬುನಾಥ ಬರ್ತಾ ಇದ್ದು ಮೂಗು ಮುಚ್ಚಿಕೊಂಡು ಹೋಗುವ ಪರಿಸ್ಥಿತಿ ಇದೆ. ಈ ಬಗ್ಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಡಿಪೋ ಮ್ಯಾನೇಜರ್ ಗಮನಕ್ಕೆ ತಂದ್ರೂ ಪ್ರಯೋಜನವಾಗಿಲ್ಲ. ಕೂಡಲೇ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಬೇಕೆಂದು ಪ್ರಯಾಣಿಕರು ಒತ್ತಾಯಿಸಿದ್ದಾರೆ.
ಬರ್ತಾಂಟು. ಓ ಓ ನಾನು ಇದು ಸಿಂಟೆಕ್ಸ್ ನೀರು ಬಿಟ್ಟಿರೋದಂತಲ್ಲ, ಇದು ಉಚ್ಚೆ ನೀರಿದು.
ಹ್ಞೂ
ಹ್ಞೂ ತಗೋ, ಫುಲ್ ತಗೋ, ಅಲ್ಲಿ ತಗೋ, ಅಲ್ಲಿ ತಗೋ ತಗೋ ನೀರು ನಿಂತಿರೋದು ನಿಂತಿರೋದು ಹಂಗೆ ಕವರ್ ಮಾಡು, ಅಷ್ಟೇ ಸಾಕು.
ಕಾಣತ್ತೆ ಅಲ್ಲಿವರೆಗೆ.
ಇಲ್ಲ ಬಾ, ದೂರ ನೀರು. ಯಾಕ?
ಬರ್ರಿ ನನ್ನ ಜೊತೆ ಮಾಡ್ತೀನಿ ತಡ್ರಿ ಈಗ.
ಅಯ್ಯೋ, ಸ್ಮೆಲ್ ಇದೆಯಲ್ಲೋ.
ಸಿಕ್ಕಾಪಟ್ಟೆ ಸ್ಮೆಲ್ ಐತಿ.
ಏ ಉಚ್ಚೆ ಹಾಕೋರು. ಏ ಇದ್ರದ್ದೇನಾ ನೀರದು? ಮೇಲ್ಗಡೆ ಇದೆನಾ? ಸಿಂಟೆಕ್ಸ್ ಇಂದೇನಾ?
ಸಿಂಟೆಕ್ಸ್ ಇಂದಲ್ಲ.
ಬರ್ತಾಂಟು. ಓ ಓ ನಾನು ಇದು ಸಿಂಟೆಕ್ಸ್ ನೀರು ಬಿಟ್ಟಿರೋದಂತಲ್ಲ, ಇದು ಉಚ್ಚೆ ನೀರಿದು.
ಹ್ಞೂ.
ಹ್ಞೂ.
ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತಹದ್ದು ಸಾಗರದ KSRTC ಬಸ್ ಸ್ಟ್ಯಾಂಡ್. ಈ ಒಂದು ಸಾಗರದ KSRTC ಬಸ್ ಸ್ಟ್ಯಾಂಡ್ ಈಗ ಗೊಬ್ಬು ನಾರ್ತಾ ಇದೆ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಇಲ್ಲಿ ಬಂದಂತಹ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಕಾರಣ ಶೌಚಾಲಯದ ಗಲೀಜು ನೀರು ಹಾಗೂ ಹೋಟೆಲ್ನ ತ್ಯಾಜ್ಯಗಳು ರಸ್ತೆಯ ಬದಿ ಹರಿತಾ ಇರುವಂತಹದ್ದು. ಸಾಗರದ KSRTC ಬಸ್ ಬಸ್ ನಿಲ್ದಾಣದಲ್ಲಿ ಈಗ ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶೌಚಾಲಯದ ನೀರು ಹಲವಾರು ದಿನಗಳಿಂದ ಬಸ್ ಸ್ಟ್ಯಾಂಡ್ ನ ಸುತ್ತಮುತ್ತ ಹರಿತಾ ಇದೆ. ಹಾಗೆ ಹೋಟೆಲ್ಗಳವರು ತ್ಯಾಜ್ಯಗಳನ್ನ ಹಾಕ್ತಾ ಇರುವಂತಹ ಕಾರಣ ಗೊಬ್ಬುನಾಥ ಬೀರ್ತಾ ಇದೆ. ಹಾಗೆ ಮೂಗು ಮುಚ್ಕೊಂಡು ಅಂತೂ ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಈ ಬಗ್ಗೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು ಕೂಡ ಡಿಪೋ ಮ್ಯಾನೇಜರ್, ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು, ಯಾರೊಬ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಈ ಕೂಡಲೇ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಬೇಕು ಅಂತ ಹೇಳಿ KSRTC ಬಸ್ ಸ್ಟ್ಯಾಂಡ್ಗೆ ಬಂದಂತಹ ಪ್ರಯಾಣಿಕರು ಒತ್ತಾಯಿಸ್ತಾ ಇದ್ದಾರೆ.